Pratidina Devara Vakya.
ಆದಿಕಾಂಡ 26ನೇ ಅಧ್ಯಾಯ 16 ಮತ್ತು 17ನೆಯ ವಾಕ್ಯಗಳು. ಅಬೀಮೆಲೆಕನು ಇಸಾಕನಿಗೆ, ನೀನು ನಮಗಿಂತ ಬಲಿಷ್ಠನಾಗಿದ್ದಿ, ಆದುದರಿಂದ ನಮ್ಮ ಬಳಿಯಿಂದ ಹೊರಟು ಹೋಗಬೇಕು ಎಂದು ಹೇಳಲು, ಇಸಾಕನು ಅಲ್ಲಿಂದ ಹೋಗಿ ಗೆರಾರ್ ತಗ್ಗಿನ ಬಯಲಿನಲ್ಲಿ ಬೀಡಾರ ಮಾಡಿಕೊಂಡು ಅಲ್ಲಿ ವಾಸವಾಗಿದ್ದನು. ಈ ವಾಕ್ಯದಲ್ಲಿ ದೇವರು ಇಸಾಕನ ಸಂಗಡ ಇದ್ದು ಅವನನ್ನು ವಿಶೇಷವಾಗಿ ಆಶೀರ್ವದಿಸಿದಂಥ ಸಂದರ್ಭದಲ್ಲಿ ನಡೆದಂಥ ಘಟನೆಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಆ ದಿವಸಗಳಲ್ಲಿ ಇಸಾಕನ ಸಂಪತ್ತು, ಅವನಿಗಿದ್ದಂಥ ಆಸ್ತಿ, ಐಶ್ವರ್ಯಗಳು, ಸೇವಕರು ಬಹಳ ಹೆಚ್ಚಾಗಿದ್ದರಿಂದ, ಅವನನ್ನು ದೇವರು ಬಹಳ ಹೆಚ್ಚಾಗಿ ಆಶೀರ್ವದಿಸಿದ್ದರಿಂದ ಅವನು ವಾಸವಾಗಿದ್ದಂಥ ಫಿಲಿಷ್ಟಿಯರ ದೇಶದ ಅರಸನಾಗಿದ್ದಂಥ ಅಬೀಮೆಲೆಕನು ಬಂದು, ನೀನು ನಮಗಿಂತ ಬಹಳ ಬಲಿಷ್ಠನಾಗಿದ್ದಿ, ಆದುದರಿಂದ ನಮ್ಮ ಬಳಿಯಿಂದ ಹೊರಟು ಹೋಗಬೇಕೆಂಬುದಾಗಿ ಕೇಳಿಕೊಳ್ಳುತ್ತಾ ಇದ್ದಾನೆ. ನೋಡುವಂಥ ಸಮಯದಲ್ಲಿ ಇದೇನೋ ಸಾಧಾರಣವಾದಂಥ ಒಬ್ಬ ವ್ಯಕ್ತಿ ಬಂದು ಕೇಳುತ್ತಾ ಇಲ್ಲ, ಬದಲಾಗಿ ಒಂದು ದೇಶದ ರಾಜನು ಬಂದು ಆ ದೇಶದಲ್ಲಿ ಅಲೆಮಾರಿಯಾಗಿ ಎಲ್ಲಿಂದಲೋ ಬಂದು ವಾಸವಾಗಿರುವಂಥ ಇಸಾಕನನ್ನು ನೋಡಿ ಹೇಳುತ್ತಿರುವಂಥ ಒಂದು ಕಾರ್ಯವಾಗಿದೆ. ಅಂದ್ರೆ ದೇವರು ಇಸಾಕನನ್ನು ಆ ದೇಶದ ರಾಜನಿಗಿಂತ, ಅವನ ಎಲ್ಲ ಐಶ್ವರ್ಯ ಸಂಪತ್ತುಗಳಿಗಿಂತ ವಿಶೇಷವಾಗಿ ಆಶೀರ್ವದಿಸಿ ಅಭಿವೃದ್ಧಿ ಪಡಿಸಿದ್ದರು. ಆದ್ದರಿಂದ ಇಸಾಕನನ್ನು ನೋಡಿ ರಾಜನೇ ಭಯಪಡುತ್ತಾ ಇದ್ದಾನೆ. ಹಾಗೆ ಇಲ್ಲಿ ನೋಡುವಾಗ ರಾಜನಿಗೆ ಪಾರಂಪರ್ಯವಾಗಿ ಬಂದಂತ ಅನೇಕ ಆಸ್ತಿ, ಐಶ್ವರ್ಯಗಳು, ವೈಭೋಗಗಳು ಇರುತ್ತವೆ. ಅದೇ ರೀತಿ ಇಡೀ ರಾಜ್ಯದವರೆಲ್ಲ ಅವನಿಗೆ ತೆರಿಗೆ ಕಟ್ಟುತ್ತಾರೆ. ಅನೇಕ ಬೆಳೆಗಳು, ಅನೇಕ ಆಶೀರ್ವಾದಗಳು ಖಂಡಿತವಾಗಿ ರಾಜನಿಗೆ ಇದ್ದೇ ಇರುತ್ತದೆ. ಆದರೆ ಅದೆಲ್ಲವುಗಳಿಗಿಂತ ಇಸಾಕನು ಐಶ್ವರ್ಯವಂತನಾಗಿದ್ದನು, ಬಲಿಷ್ಠನಾಗಿದ್ದನು ಅಂದರೆ ಅದು ಹೇಗೆ ಎಂದು ನಮಗೆ ಯೋಚಿಸುವುದಕ್ಕೂ ಕೂಡ ಅಸಾಧ್ಯ. ಆದರೆ ದೇವರು ಇಸಾಕನ ಸಂಗಡ ಇದ್ದದ್ದರಿಂದ, ಅಬ್ರಹಾಮನ ಆಶೀರ್ವಾದ ಅವನ ಮೇಲೆ ಇದ್ದದ್ದರಿಂದ ದೇವರು ಆ ವಾಗ್ದಾನವನ್ನ ನೆರವೇರಿಸುತ್ತಾ ನೆರವೇರಿಸುತ್ತಾ ಇಸಾಕನನ್ನು ಈ ರೀತಿಯಾಗಿ ಆಶೀರ್ವದಿಸಿ ಉನ್ನತ ಸ್ಥಾನದಲ್ಲಿ ಇಟ್ಟರು. ಇದೇ ಪ್ರಕಾರವಾಗಿ ದಿವಸಗಳು ನಿಮ್ಮ ಜೀವಿತಗಳಲ್ಲಿ ಕೂಡ ನಿಮಗೆ ಜನಬಲ ಇಲ್ಲದೆ ಇರಬಹುದು, ಅನೇಕ ಸಹಾಯಕರಿಲ್ಲದೆ ಇರಬಹುದು, ನಿಮಗೆಂದು ಪಾರಂಪರ್ಯವಾಗಿ ಬಂದಿರುವಂತಹ ಯಾವುದೇ ಆಸ್ತಿ ಪಾಸ್ತಿಗಳು, ಯಾವುದೇ ಐಶ್ವರ್ಯ ಇಲ್ಲದೆ ಇರಬಹುದು. ಆದರೆ ಕರ್ತನು ನಿಮ್ಮ ಸಂಗಡ ಇರುವುದಾದರೆ, ಆತನ ವಾಗ್ದಾನಗಳು ನಿಮ್ಮ ಮೇಲೆ ಇರುವುದಾದರೆ ಖಂಡಿತವಾಗಿ ಆ ರೀತಿಯಾಗಿ ಇದ್ದಂಥವರು ಕೂಡ ನಾಚಿಕೆ ಪಟ್ಟು ಹೋಗುವಂತೆ, ಆ ರೀತಿಯಾಗಿ ಇರುವಂಥವರು ಕೂಡ ನಿಮ್ಮನ್ನು ಕಂಡು ಭಯಪಡುವಂತೆ ಕರ್ತನು ವಿಶೇಷವಾಗಿ ನಿಮ್ಮನ್ನು ಉನ್ನತ ಸ್ಥಾನಗಳಿಗೆ ತಂದು ಘನಪಡಿಸಿ ಆಶೀರ್ವದಿಸುವಂಥದ್ದು ನಿಶ್ಚಯವಾಗಿದೆ. ಆದ್ದರಿಂದ ನಮಗೆ ಅವಶ್ಯವಾಗಿರುವಂಥದ್ದು ಕರ್ತನು ಆತನೊಂದಿಗೆ ನಮ್ಮ ಜೀವಿತವನ್ನು ನಡೆಸುವಂಥದ್ದು, ಆತನೊಟ್ಟಿಗಿರುವಂಥ ಒಡಂಬಡಿಕೆಯನ್ನು ಕಾದುಕೊಳ್ಳುವಂಥದ್ದೇ ಆಗಿದೆ ಎಂಬುದನ್ನು ತಿಳಿದು ಅದಕ್ಕೆ ಗಮನವನ್ನು ಕೊಡಿ, ಅದಕ್ಕಾಗಿ ಆಸಕ್ತಿಯನ್ನ ತೋರಿಸಿ ಯೇಸುವಿನೊಟ್ಟಿಗಿರುವಂಥ ಅನ್ಯೋನ್ಯತೆಯಲ್ಲಿ ದೃಢವಾಗಿದ್ದು ಜೀವಿತವನ್ನು ನಡೆಸಿರಿ. ಬರಗಾಲದಲ್ಲೂ ಪೋಷಿಸುವಂಥ ದೇವರು ನಿಮ್ಮ ಸಂಗಡ ಇದ್ದು ಪರಿಸ್ಥಿತಿಗಳನ್ನೆಲ್ಲ ಮೀರುವಂಥ ಆಶೀರ್ವಾದಗಳನ್ನು, ಮೇಲುಗಳನ್ನು ನಿಶ್ಚಯವಾಗಿ ನಿಮಗೆ ಅನುಗ್ರಹಿಸುತ್ತಾನೆ. ನೀವು ಘನವಂತರಾಗಿ ಕ್ರಿಸ್ತನ ಮಹಿಮೆಗೂ ಆತನ ಆಶೀರ್ವಾದಕ್ಕೂ ಸಾಕ್ಷಿಗಳಾಗಿ ಜೀವಿಸುತ್ತೀರಾ. ಆ ರೀತಿಯಾಗಿ ನಮ್ಮ ಸಂಗಡ ಇದ್ದು ನಮ್ಮನ್ನು ಆಶೀರ್ವದಿಸಿ ನಡೆಸುವಂತ ದೇವರ ಕರಗಳಲ್ಲಿ ಪೂರ್ಣವಾಗಿ ಸಮರ್ಪಿಸಿ ವಿಧೇಯತೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ದಿವಸಗಳಲ್ಲಿ ಈಸಾಕನು ಅನ್ಯ ದೇಶದಿಂದ ಬಂದು ಅಪ್ಪ ಅಲೆಮಾರಿಯಾಗಿ ವಾಸಿಸುತ್ತಾ ಇದ್ದಂತ ಅವನು ಫಿಲಿಷ್ಟಿಯರ ರಾಜನು ಅಬಿಮಲೇಖನೇ ಭಯಪಡುವಷ್ಟು ಆಶೀರ್ವದಿಸಲ್ಪಟ್ಟವನಾಗಿ ಅಪ್ಪ ಘನವಂತನಾಗಿ ಇದ್ದ ಹಾಗೆ ದಿವಸಗಳಲ್ಲಿ ಕರ್ತನೆ ನಿನ್ನ ಮಕ್ಕಳು ಪ್ರತಿಯೊಬ್ಬೊಬ್ಬರೂ ಕೂಡ ಆ ರೀತಿಯಾಗಿ ಆಶೀರ್ವದಿಸಲ್ಪಡ ನಿನ್ನ ಕರಗಳನ್ನು ಚಾಚಿ ಅವರನ್ನು ಆಶೀರ್ವದಿಸು ಕರ್ತನೆ. ಅಭಿವೃದ್ಧಿಯನ್ನು ಉಂಟು ಮಾಡು. ಬರಗಾಲದಲ್ಲಿ ಕೂಡ ಆಶೀರ್ವದಿಸಿದಂಥ ದೇವರೇ, ಪರಿಸ್ಥಿತಿಗಳು ವಿರೋಧವಾಗಿದ್ದರೂ ಕೂಡ ನಿನ್ನ ಮಕ್ಕಳನ್ನು ಅಪ್ಪ ಆಶೀರ್ವದಿಸು, ಘನಪಡಿಸು, ಅಭಿವೃದ್ಧಿಯನ್ನುಂಟು ಮಾಡು ಕರ್ತನೆ. ಅಪ್ಪ ಪಾರಂಪರ್ಯವಾಗಿ ಏನು ಬರದೇ ಇದ್ದರೂ, ಯಾವ ಆಸ್ತಿ ಇಲ್ಲದೇ ಇದ್ದರೂ ಕರ್ತನೆ ನೀನು ಆಶೀರ್ವದಿಸಿದರೆ ಸಾಕು, ಅಭಿವೃದ್ಧಿ ಉಂಟಾಗಿಯೇ ಉಂಟಾಗುತ್ತದೆ. ನಿನ್ನ ಮಕ್ಕಳನ್ನು ಆ ರೀತಿಯಾಗಿ ಅಭಿವೃದ್ಧಿಗೆ ತೆಗೆದುಕೊಂಡು ಆಶೀರ್ವದಿಸು, ಘನಪಡಿಸು. ಅನೇಕರಪ್ಪ ಆಶ್ಚರ್ಯ ಪಡುವಂತೆ, ನಿನ್ನ ನಾಮದ ಮಹಿಮೆಯನ್ನು ಅರಿತುಕೊಳ್ಳುವಂತೆ, ನಿನ್ನ ಕಡೆಗೆ ತಿರುಗಿಕೊಳ್ಳುವಂತೆ ನಿನ್ನ ಮಕ್ಕಳನ್ನು ಸಾಕ್ಷಿಯಾಗಿ ಪ್ರಯೋಜನ ಪಡಿಸಬೇಕೆಂದು ಪ್ರಾರ್ಥಿಸುತ್ತಾ ಇದ್ದಾನೆ. ಅಪ್ಪ ನಿನ್ನ ಅರ್ಥಿಯಾಗಿ ಮಾಡುವಂತ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸುತ್ತಿಗೆ ಮಾತ್ಮನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.